CM Siddaramaiah ಅವರು ದೆಹಲಿಗೆ ಬಂದಿಳಿದಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಕರ್ನಾಟಕ ಭವನಕ್ಕೆ CM Siddaramaiah ಅವರು ಆಗಮಿಸಲಿಕ್ಕಿದ್ದಾರೆ. ಕರ್ನಾಟಕ ಭವನದಲ್ಲಿರುವ ಸತೀಶ್ ಜಾರಕಿಹೊಳಿ ಸತೀಶ್ ಜಾರಕಿಹೊಳಿ ಜೊತೆಗೆ ಮೊದಲು ಸಿದ್ದರಾಮಯ್ಯ ಅವರು ಸಭೆಯನ್ನು ನಡೆಸ್ತಾರೆ. ಆ ಬಳಿಕ ಮುಖ್ಯಮಂತ್ರಿಗಳಿಂದ ಹೈಕಮಾಂಡ್ ನಾಯಕರ ಭೇಟಿಯಾಗತ್ತೆ. ಸಿದ್ದರಾಮಯ್ಯ ಅವರಿಗೆ D C M D K Shivakumar, ಸಚಿವ ಬೈರತಿ ಸುರೇಶ್, ಶಾಸಕ ಅಶೋಕ್ ಪಟ್ಟಣ್ ಸಾಥ್ ನೀಡಿದ್ದಾರೆ. ಹಾಗಿದ್ರೆ ಹೈಕಮಾಂಡ್ ಯಾವ ಕಾರಣಕ್ಕಾಗಿ ಕರೆದಿದ್ದಾರೆ? ದೊಡ್ಡ ಬದಲಾವಣೆಯ ಮುನ್ಸೂಚನೆಯ ಇದು. ದೃಶ್ಯಗಳಲ್ಲಿ ತಾವು ಗಮನಿಸ್ತಾ ಇದ್ದೀರಿ. CM Siddaramaiah ಅವರು ನವದೆಹಲಿಗೆ ಆಗಮಿಸಿದಂತಹದ್ದು. D C M D K Shivakumar ಅವರು ಕೂಡ ಇದ್ದಾರೆ. ದೆಹಲಿಗೆ ಬಂದಿರೋದು ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ಅವರು ಕರ್ನಾಟಕ ಭವನಕ್ಕೆ ಬರ್ತಾರೆ. ಕರ್ನಾಟಕ ಭವನದಲ್ಲಿ ಈಗಾಗಲೇ ಸತೀಶ್ ಜಾರಕಿಹೊಳಿ ಅವರಿದ್ದಾರೆ, ಮಿನಿಸ್ಟರ್ ಸತೀಶ್ ಜಾರಕಿಹೊಳಿ ಅವರ ಜೊತೆಗೆ CM Siddaramaiah ಅವರು ಸಭೆಯನ್ನ ಮಾಡ್ತಾರಂತೆ ಹೈಕಮಾಂಡ್ ಭೇಟಿಗೂ ಮುನ್ನ. ಅದಾದ ನಂತರ ಹೈಕಮಾಂಡ್ ನಾಯಕರ ಭೇಟಿ. ನೋಡಿ, ಒಂದೇ ಕಾರಲ್ಲಿ C M Siddaramaiah, D C M D K Shivakumar Delhi airport ಇಂದ ನೇರವಾಗಿ ಈಗ ಕರ್ನಾಟಕ ಭವನಕ್ಕೆ ಹೋಗ್ತಿರುವಂತಹ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಹಲವು ವಿಚಾರಗಳಿಗೆ CM Siddaramaiah ಅವರ ದೆಹಲಿ ಪ್ರವಾಸ ಚರ್ಚೆಗೆ ಕಾರಣ ಆಗಿದೆ. ಮೇಜರ್ ಸರ್ಜರಿ ಇನ್ ಕ್ಯಾಬಿನೆಟ್, ಸಂಪುಟದಲ್ಲಿ ಕೆಲವರಿಗೆ ಈ ಸಾರಿ ಕೊಕ್ಕ ಸಾಧ್ಯತೆ, ಯಾರು ನಿಷ್ಕ್ರಿಯರಾಗಿದ್ದಾರೆ, ಯಾರು ಭ್ರಷ್ಟಾಚಾರದ ಆರೋಪವನ್ನು ಎದುರಿಸ್ತಾ ಇದ್ದಾರೆ, ಯಾರ ಸ ಬಗ್ಗೆ ಅಂದ್ರೆ ಯಾವ ಸಚಿವರ ಬಗ್ಗೆ ಅಸಮಾಧಾನ ಇದೆ, ಅವರನ್ನ ಖಾತೆಯಿಂದ ಸಂಪುಟದಿಂದ ಕೈ ಬಿಡುವ ಸಾಧ್ಯತೆ ಇದೆ. ಈ ಬಗ್ಗೆಯೂ ಕೂಡ ಚರ್ಚೆ ಆಗ್ತಾ ಇರೋದು ಒಂದು ಕಡೆ ಆದ್ರೆ, ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲು ತುಳಿತದ ವಿಚಾರ ಹೈಕಮಾಂಡ್ನ ಬೇಸರಕ್ಕೆ ಕಾರಣ ಆಗಿದೆ. ಇದಕ್ಕೆ ಯಾರು ಕಾರಣೀಕರ್ತರು, ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ಆಯಿತು, ಎಲ್ಲಿ ಪ್ರಮಾದ ಆಗಿದೆ, ಈ ವಿಚಾರದ ಬಗ್ಗೆಯೂ ಕೂಡ ಖುದ್ದು ಸಿಎಂ ಡಿ ಸಿ ಎಂ ಇಂದ ಹೈಕಮಾಂಡ್ ಮಾಹಿತಿಯನ್ನ ತೆಗೆದುಕೊಳ್ಳುತ್ತಂತೆ.
सर थोड़ा सा साइड हो जाइए।
CM Siddaramaiah ಅವರು ದೆಹಲಿಗೆ ಬಂದಿಳಿದಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಕರ್ನಾಟಕ ಭವನಕ್ಕೆ CM Siddaramaiah ಅವರು ಆಗಮಿಸಲಿಕ್ಕಿದ್ದಾರೆ. ಕರ್ನಾಟಕ ಭವನದಲ್ಲಿರುವ ಸತೀಶ್ ಜಾರಕಿಹೊಳಿ ಸತೀಶ್ ಜಾರಕಿಹೊಳಿ ಜೊತೆಗೆ ಮೊದಲು ಸಿದ್ದರಾಮಯ್ಯ ಅವರು ಸಭೆಯನ್ನು ನಡೆಸ್ತಾರೆ. ಆ ಬಳಿಕ ಮುಖ್ಯಮಂತ್ರಿಗಳಿಂದ ಹೈಕಮಾಂಡ್ ನಾಯಕರ ಭೇಟಿಯಾಗತ್ತೆ. ಸಿದ್ದರಾಮಯ್ಯ ಅವರಿಗೆ D C M D K Shivakumar, ಸಚಿವ ಬೈರತಿ ಸುರೇಶ್, ಶಾಸಕ ಅಶೋಕ್ ಪಟ್ಟಣ್ ಸಾಥ್ ನೀಡಿದ್ದಾರೆ. ಹಾಗಿದ್ರೆ ಹೈಕಮಾಂಡ್ ಯಾವ ಕಾರಣಕ್ಕಾಗಿ ಕರೆದಿದ್ದಾರೆ? ದೊಡ್ಡ ಬದಲಾವಣೆಯ ಮುನ್ಸೂಚನೆಯ ಇದು. ದೃಶ್ಯಗಳಲ್ಲಿ ತಾವು ಗಮನಿಸ್ತಾ ಇದ್ದೀರಿ. CM Siddaramaiah ಅವರು ನವದೆಹಲಿಗೆ ಆಗಮಿಸಿದಂತಹದ್ದು. D C M D K Shivakumar ಅವರು ಕೂಡ ಇದ್ದಾರೆ. ದೆಹಲಿಗೆ ಬಂದಿರೋದು. ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ಅವರು ಕರ್ನಾಟಕ ಭವನಕ್ಕೆ ಬರ್ತಾರೆ. ಕರ್ನಾಟಕ ಭವನದಲ್ಲಿ ಈಗಾಗಲೇ ಸತೀಶ್ ಜಾರಕಿಹೊಳಿ ಅವರಿದ್ದಾರೆ, ಮಿನಿಸ್ಟರ್ ಸತೀಶ್ ಜಾರಕಿಹೊಳಿ ಅವರ ಜೊತೆಗೆ ಸಿಎಂ ಸಿದ್ದರಾಮಯ್ಯ ಅವರು ಸಭೆಯನ್ನ ಮಾಡ್ತಾರಂತೆ ಹೈಕಮಾಂಡ್ ಭೇಟಿಗೂ ಮುನ್ನ. ಅದಾದ ನಂತರ ಹೈಕಮಾಂಡ್ ನಾಯಕರ ಭೇಟಿ. ನೋಡಿ, ಒಂದೇ ಕಾರಲ್ಲಿ C M Siddaramaiah, D C M D K Shivakumar Delhi ಏರ್ಪೋರ್ಟಿಂದ ನೇರವಾಗಿ ಈಗ ಕರ್ನಾಟಕ ಭವನಕ್ಕೆ ಹೋಗ್ತಿರುವಂತಹ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಹಲವು ವಿಚಾರಗಳಿಗೆ ಸಿಎಂ ಸಿದ್ದರಾಮಯ್ಯ ಅವರ ದೆಹಲಿ ಪ್ರವಾಸ ಚರ್ಚೆಗೆ ಕಾರಣ ಆಗಿದೆ. ಮೇಜರ್ ಸರ್ಜರಿ ಇನ್ ಕ್ಯಾಬಿನೆಟ್, ಸಂಪುಟದಲ್ಲಿ ಕೆಲವರಿಗೆ ಈ ಸಾರಿ ಕೊಕ್ಕ ಸಾಧ್ಯತೆ, ಯಾರು ನಿಷ್ಕ್ರಿಯರಾಗಿದ್ದಾರೆ, ಯಾರು ಭ್ರಷ್ಟಾಚಾರದ ಆರೋಪವನ್ನು ಎದುರಿಸ್ತಾ ಇದ್ದಾರೆ, ಯಾರ ಸ ಬಗ್ಗೆ ಅಂದ್ರೆ ಯಾವ ಸಚಿವರ ಬಗ್ಗೆ ಅಸಮಾಧಾನ ಇದೆ, ಅವರನ್ನ ಖಾತೆಯಿಂದ ಸಂಪುಟದಿಂದ ಕೈ ಬಿಡುವ ಸಾಧ್ಯತೆ ಇದೆ. ಈ ಬಗ್ಗೆಯೂ ಕೂಡ ಚರ್ಚೆ ಆಗ್ತಾ ಇರೋದು ಒಂದು ಕಡೆ. ಆದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲು ತುಳಿತದ ವಿಚಾರ ಹೈಕಮಾಂಡ್ನ ಬೇಸರಕ್ಕೆ ಕಾರಣ ಆಗಿದೆ. ಇದಕ್ಕೆ ಯಾರು ಕಾರಣೀಕರ್ತರು, ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ಆಯಿತು, ಎಲ್ಲಿ ಪ್ರಮಾದ ಆಗಿದೆ, ಈ ವಿಚಾರದ ಬಗ್ಗೆಯೂ ಕೂಡ ಖುದ್ದು ಸಿಎಂ ಡಿ ಸಿ ಎಂ ಇಂದ ಹೈಕಮಾಂಡ್ ಮಾಹಿತಿಯನ್ನ ತೆಗೆದುಕೊಳ್ಳುತ್ತಂತೆ.
सर थोड़ा सा साइड हो जाइए।
ಸಿಎಂ ಸಿದ್ದರಾಮಯ್ಯ ಅವರು ದೆಹಲಿಗೆ ಬಂದಿಳಿದಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಕರ್ನಾಟಕ ಭವನಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಆಗಮಿಸಲಿಕ್ಕಿದ್ದಾರೆ. ಕರ್ನಾಟಕ ಭವನದಲ್ಲಿರುವ ಸತೀಶ್ ಜಾರಕಿಹೊಳಿ ಸತೀಶ್ ಜಾರಕಿಹೊಳಿ ಜೊತೆಗೆ ಮೊದಲು ಸಿದ್ದರಾಮಯ್ಯ ಅವರು ಸಭೆಯನ್ನ ನಡೆಸ್ತಾರೆ. ಆ ಬಳಿಕ ಮುಖ್ಯಮಂತ್ರಿಗಳಿಂದ ಹೈಕಮಾಂಡ್ ನಾಯಕರ ಭೇಟಿಯಾಗತ್ತೆ. ಸಿದ್ದರಾಮಯ್ಯ ಅವರಿಗೆ D C M D K Shivakumar, ಸಚಿವ ಬೈರತಿ ಸುರೇಶ್, ಶಾಸಕ ಅಶೋಕ್ ಪಟ್ಟಣ್ ಸಾಥ್ ನೀಡಿದ್ದಾರೆ. ಹಾಗಿದ್ರೆ ಹೈಕಮಾಂಡ್ ಯಾವ ಕಾರಣಕ್ಕಾಗಿ ಕರೆದಿದ್ದಾರೆ? ದೊಡ್ಡ ಬದಲಾವಣೆಯ ಮುನ್ಸೂಚನೆಯ ಇದು. ದೃಶ್ಯಗಳಲ್ಲಿ ತಾವು ಗಮನಿಸ್ತಾ ಇದ್ದೀರಿ. ಸಿಎಂ ಸಿದ್ದರಾಮಯ್ಯ ಅವರು ನವದೆಹಲಿಗೆ ಆಗಮಿಸಿದಂತಹದ್ದು. D C M D K Shivakumar ಅವರು ಕೂಡ ಇದ್ದಾರೆ. ದೆಹಲಿಗೆ ಬಂದಿರೋದು. ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ಅವರು ಕರ್ನಾಟಕ ಭವನಕ್ಕೆ ಬರ್ತಾರೆ. ಕರ್ನಾಟಕ ಭವನದಲ್ಲಿ ಈಗಾಗಲೇ ಸತೀಶ್ ಜಾರಕಿಹೊಳಿ ಅವರಿದ್ದಾರೆ, ಮಿನಿಸ್ಟರ್ ಸತೀಶ್ ಜಾರಕಿಹೊಳಿ ಅವರ ಜೊತೆಗೆ ಸಿಎಂ ಸಿದ್ದರಾಮಯ್ಯ ಅವರು ಸಭೆಯನ್ನ ಮಾಡ್ತಾರಂತೆ ಹೈಕಮಾಂಡ್. ಸಿಎಂ ಸಿದ್ದರಾಮಯ್ಯ ಅವರು ದೆಹಲಿಗೆ ಬಂದಿಳಿದಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಕರ್ನಾಟಕ ಭವನಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಆಗಮಿಸಲಿಕ್ಕಿದ್ದಾರೆ. ಕರ್ನಾಟಕ ಭವನದಲ್ಲಿರುವ ಸತೀಶ್ ಜಾರಕಿಹೊಳಿ ಸತೀಶ್ ಜಾರಕಿಹೊಳಿ ಜೊತೆಗೆ ಮೊದಲು ಸಿದ್ದರಾಮಯ್ಯ ಅವರು ಸಭೆಯನ್ನ ನಡೆಸ್ತಾರೆ. ಆ ಬಳಿಕ ಮುಖ್ಯಮಂತ್ರಿಗಳಿಂದ ಹೈಕಮಾಂಡ್ ನಾಯಕರ ಭೇಟಿಯಾಗತ್ತೆ. ಸಿದ್ದರಾಮಯ್ಯ ಅವರಿಗೆ D C M D K Shivakumar, ಸಚಿವ ಬೈರತಿ ಸುರೇಶ್, ಶಾಸಕ ಅಶೋಕ್ ಪಟ್ಟಣ್ ಸಾಥ್ ನೀಡಿದ್ದಾರೆ. ಹಾಗಿದ್ರೆ ಹೈಕಮಾಂಡ್ ಯಾವ ಕಾರಣಕ್ಕಾಗಿ ಕರೆದಿದ್ದಾರೆ? ದೊಡ್ಡ ಬದಲಾವಣೆಯ ಮುನ್ಸೂಚನೆಯ ಇದು.
ದೃಶ್ಯಗಳಲ್ಲಿ ತಾವು ಗಮನಿಸ್ತಾ ಇದ್ದೀರಿ, CM Siddaramaiah ಅವರು ನವದೆಹಲಿಗೆ ಆಗಮಿಸಿದಂತಹದ್ದು. D C M D K Shivakumar ಅವರು ಕೂಡ ಇದ್ದಾರೆ. ದೆಹಲಿಗೆ ಬಂದಿರೋದು ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ಅವರು ಕರ್ನಾಟಕ ಭವನಕ್ಕೆ ಬರ್ತಾರೆ. ಕರ್ನಾಟಕ ಭವನದಲ್ಲಿ ಈಗಾಗಲೇ ಸತೀಶ್ ಜಾರಕಿಹೊಳಿ ಅವರಿದ್ದಾರೆ, ಮಿನಿಸ್ಟರ್ ಸತೀಶ್ ಜಾರಕಿಹೊಳಿ ಅವರ ಜೊತೆಗೆ CM Siddaramaiah ಅವರು ಸಭೆಯನ್ನ ಮಾಡ್ತಾರಂತೆ ಹೈಕಮಾಂಡ್ ಭೇಟಿಗೂ ಮುನ್ನ. ಅದಾದ ನಂತರ ಹೈಕಮಾಂಡ್ ನಾಯಕರ ಭೇಟಿ. ನೋಡಿ, ಒಂದೇ ಕಾರಲ್ಲಿ C M Siddaramaiah, D C M D K Shivakumar Delhi ಏರ್ಪೋರ್ಟಿಂದ ನೇರವಾಗಿ ಈಗ ಕರ್ನಾಟಕ ಭವನಕ್ಕೆ ಹೋಗ್ತಿರುವಂತಹ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಹಲವು ವಿಚಾರಗಳಿಗೆ CM Siddaramaiah ಅವರ ದೆಹಲಿ ಪ್ರವಾಸ ಚರ್ಚೆಗೆ ಕಾರಣ ಆಗಿದೆ. ಮೇಜರ್ ಸರ್ಜರಿ ಇನ್ ಕ್ಯಾಬಿನೆಟ್, ಸಂಪುಟದಲ್ಲಿ ಕೆಲವರಿಗೆ ಈ ಸಾರಿ ಕೊಕ್ಕ ಸಾಧ್ಯತೆ. ಯಾರು ನಿಷ್ಕ್ರಿಯರಾಗಿದ್ದಾರೆ, ಯಾರು ಭ್ರಷ್ಟಾಚಾರದ ಆರೋಪವನ್ನು ಎದುರಿಸ್ತಾ ಇದ್ದಾರೆ, ಯಾರ ಸ ಬಗ್ಗೆ ಅಂದ್ರೆ ಯಾವ ಸಚಿವರ ಬಗ್ಗೆ ಅಸಮಾಧಾನ ಇದೆ, ಅವರನ್ನ ಖಾತೆಯಿಂದ ಸಂಪುಟದಿಂದ ಕೈ ಬಿಡುವ ಸಾಧ್ಯತೆ ಇದೆ. ಈ ಬಗ್ಗೆಯೂ ಕೂಡ ಚರ್ಚೆ ಆಗ್ತಾ ಇರೋದು ಒಂದು ಕಡೆ. ಆದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲು ತುಳಿತದ ವಿಚಾರ ಹೈಕಮಾಂಡ್ನ ಬೇಸರಕ್ಕೆ ಕಾರಣ ಆಗಿದೆ. ಇದಕ್ಕೆ ಯಾರು ಕಾರಣೀಕರ್ತರು, ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ಆಯಿತು, ಎಲ್ಲಿ ಪ್ರಮಾದ ಆಗಿದೆ, ಈ ವಿಚಾರದ ಬಗ್ಗೆಯೂ ಕೂಡ ಖುದ್ದು ಸಿಎಂ ಡಿ ಸಿ ಎಂ ಇಂದ ಹೈಕಮಾಂಡ್ ಮಾಹಿತಿಯನ್ನ ತೆಗೆದುಕೊಳ್ಳುತ್ತಂತೆ.
सर थोड़ा सा साइड हो।